ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ ಸಿಹಿ ಸುದ್ದಿ, ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು ವೀಕ್ಷಕರೇ, ಈಗ ತಾನೇ ಬಂದಿರೋ ಬಂಪರ್ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಎರಡು ಹೊಸ ನಿಯಮಗಳು ಕೂಡ ಬಂದಿರುವಂಥದ್ದು. ಹಾಗೆ ನರೇಂದ್ರ ಮೋದಿಜಿಯವರ ಸರ್ಕಾರದಿಂದ ₹15,000 ಸಿಗ್ತಾ ಇದೆ. ಯಾರಿಗೆ ಈ ಒಂದು ಯೋಜನೆ ಅಡಿಯಲ್ಲಿ ₹15,000 ಬ್ಯಾಂಕ್ ಅಕೌಂಟ್ಗೆ ಬರಲಿದೆ, ಅದ್ರ ಬಗ್ಗೆನೂ ಕೂಡ ಮಾಹಿತಿ ನೋಡ್ತಾ ಹೋಗೋಣ ವೀಕ್ಷಕರೇ. ವಿಡಿಯೋ ಪೂರ್ತಿಯಾಗಿ ನೋಡಿ. ಸದ್ಯಕ್ಕೆ ಬರ್ತಾ ಇರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಮತ್ತೆ ಶಾಲೆ ಕಾಲೇಜುಗಳಿಗೆ ರಜೆ ಕೊಡಲಾಗ್ತಾ ಇದೆ. ಹೌದು, ಕರ್ನಾಟಕದಲ್ಲಿ ಮತ್ತೆ ರೆಡ್ ಅಲರ್ಟ್, ಮಳೆ ಪ್ರಮಾಣ ಜಾಸ್ತಿ, ಎಲ್ಲೆಲ್ಲಿ ಅಲರ್ಟ್, ಎಲ್ಲೆಲ್ಲಿ ಶಾಲೆಗಳಿಗೆ ರಜೆ ಘೋಷಣೆ, ಅದರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ಮಾಹಿತಿನ ಕೊಟ್ಟಿರ್ತೇವೆ. ಹಾಗೆ ನಿಮ್ಮ ಒಂದು ಮನೆಯಲ್ಲೂ ಕೂಡ ವಾಹನಗಳಿದ್ರೆ, ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಸ್ಕೂಟಿ ಆಗಿರ್ಬೋದು, ಏನೇ ವಾಹನ ಇದ್ರೂ ಕೂಡ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕಂದ್ರೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಸದ್ಯಕ್ಕೆ ಬರ್ತಾ ಇರುವಂಥದ್ದು ವೀಕ್ಷಕರೇ. ಹೌದು, ಮತ್ತೆ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದ್ದವರು ಕೂಡ ವಿಡಿಯೋನ ಕೊನೆವರೆಗೂ ನೋಡಿ. ಸ್ವಂತ ಆಸ್ತಿ ಪಾಸ್ತಿ ಹೊಂದವರಿಗೂ ಕೂಡ ಇದು ಒಂದು ಸಿಹಿ ಸುದ್ದಿ. ಮತ್ತೆ ಹೊಸ ನಿಯಮಗಳು, ಮತ್ತೆ ಸರ್ಕಾರದಿಂದ ಹೊಸ ಒಂದು ಯೋಜನೆಗಳ ಬಗ್ಗೆ ಮಾಹಿತಿ ಎಲ್ಲ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಬೇಗನೆ ಲೈಕ್ ಕೂಡ ಮಾಡ್ತಾ ಇರಿ. ಕೇಂದ್ರ ಸರ್ಕಾರದಿಂದ GST ಪ್ರಮಾಣದಲ್ಲಿ ಇಳಿಕೆ ಮಾಡಲು ಮುಂದಾಗಲಿದ್ದಾರೆ. ಹೌದು, ಬೆಲೆಯಲ್ಲಿ ಇಳಿಕೆ ಆಗಲಿದೆ, ಕೆಲವೊಂದು ಬೆಲೆಯಲ್ಲಿ ಭಾರಿ ಏರಿಕೆ ಆಗಲಿದೆ. ಯಾವುದೆಲ್ಲ ಬೆಲೆ ಇಳಿಕೆ ಆಗುತ್ತೆ, ಯಾವುದು ಬೆಲೆ ಏರಿಕೆ ಆಗುತ್ತೆ ಅಂತ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಬನ್ನೀಗ ಮೊದಲನೆಯ ಬ್ರೇಕಿಂಗ್ ನ್ಯೂಸ್, ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ ಸಿಹಿ ಸುದ್ದಿ. ಅನ್ನ ಭಾಗ್ಯ ಅಕ್ಕಿ ಜೊತೆಗೆ ಎರಡು ವಸ್ತು ಫ್ರೀ, ಉಚಿತ, ಯಾವಾಗಲಿಂದ ಯೋಜನೆ? ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಿಮ್ಮ ಹತ್ರನೂ ರೇಷನ್ ಕಾರ್ಡ್ ಇದ್ದರೆ ವಿಡಿಯೋಗೆ ಬೇಗನೆ ಲೈಕ್ ಮಾಡಿ ವೀಕ್ಷಕರೇ. ಲೈಕ್ ಮಾಡಿದರೆ ನಮಗೆ ಪ್ರೋತ್ಸಾಹ ಸಿಗುತ್ತೆ. ಮತ್ತು ನಿಮ್ಮ ಹತ್ರನೂ ಕೂಡ BPL card ಇದ್ದರೆ BPL ಅಂತ ಕಮೆಂಟ್ ಮಾಡಿ, APL ಅಂದರೆ APL ಅಂತ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸಿರುವ ಬೆಲ್ ಐಕಾನ್ ಕೂಡ ಒತ್ತಿ. ಹೌದು, ಮೊದಲಿಗೆ ಬಂದಿರೋ ಬಿಗ್ ಬ್ರೇಕಿಂಗ್ ನ್ಯೂಸ್, ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ ಅನ್ನಭಾಗ್ಯ ಅಕ್ಕಿ ಜೊತೆಗೆ ಅಡುಗೆ ಎಣ್ಣೆ ಹಾಗೂ ಬೇಳೆ ವಿತರಣೆ ಮಾಡಲು ಕ್ರಮ ತೆಗೆದುಕೊಳ್ತೀವಿ ಅಂತ ಈಗಾಗಲೇ ಹುಬ್ಬಳ್ಳಿಯಲ್ಲಿ ಆಹಾರ ಸಚಿವ KH Muniyappa ಅವರು ಮಾಹಿತಿ ಕೊಟ್ಟಿರುವಂಥದ್ದು ವೀಕ್ಷಕರೇ. ಹೌದು, ಎಲ್ಲ ಒಂದು ರೇಷನ್ ಕಾರ್ಡ್ಗಾರರಿಗೂ ಕೂಡ ಇದು ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟ ಮಾಡ್ತಾ ಇದ್ದಾರೆ. 10 ಕೆಜಿ ಅಕ್ಕಿ ಜನರಿಗೆ ಜಾಸ್ತಿ ಆಗ್ತಾ ಇರಬಹುದು. ಹೌದು, ನಮ್ಮ ಕರ್ನಾಟಕ ಸರ್ಕಾರದಿಂದಲೂ ಕೂಡ 5 ಕೆಜಿ ಅಕ್ಕಿ, ಕೇಂದ್ರದಿಂದ 5 ಕೆಜಿ ಅಕ್ಕಿ, 10 ಕೆಜಿ ಅಕ್ಕಿಯಲ್ಲಿ ಜನ 5 ಕೆಜಿ ಅಕ್ಕಿ ಮನೆಗೆ ತೊಗೊಂಡು ಹೋಗ್ತಾರೆ. 5 ಕೆಜಿ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಹೀಗಾಗಿ 5 ಕೆಜಿ ಅಕ್ಕಿ ಬದಲಾಗಿ ಅಡುಗೆ ಎಣ್ಣೆ, ಬೇಳೆ ವಿತರಣೆ ಮಾಡಲು ಪ್ಲಾನಿಂಗ್ ಅನ್ನ ಮಾಡಲಾಗ್ತಾ ಇದೆ ವೀಕ್ಷಕರಿದು ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಇನ್ನೊಂದು ಕಡೆಗೆ ಎರಡನೇದಾಗಿ 13 ಲಕ್ಷ BPL ಕಾರ್ಡ್ಗಳನ್ನು APL card convert ಮಾಡಲು ಸರ್ಕಾರ ತೀರ್ಮಾನ ಮಾಡಬಹುದು ಮುಂದಿನ ಬರೋ ದಿನಗಳಲ್ಲಿ. ಹೌದು, ವಿರೋಧ ಪಕ್ಷದ ಸದಸ್ಯರು ಕೂಡ ಇದಕ್ಕೆ ಒಪ್ಪಿಗೆ ಕೊಟ್ಟರೆ ಬೇಗನೆ BPL ಕಾರ್ಡ್ಗಳಿಗೆ APL card ಕೊಡಲಾಗುತ್ತದೆ. ಅನರ್ಹರು BPL ಕಾರ್ಡನ್ನು ಪಡೆದುಕೊಂಡು ಬಡವರ ಯೋಜನೆಗಳ ಲಾಭವನ್ನು ಪಡೆದುಕೊಡ್ತಾ ಇದ್ದಾರೆ. ಕೆಲವೊಂದು ಜಿಲ್ಲೆಗಳಲ್ಲಿ, ಕೆಲವೊಂದು ಹಳ್ಳಿಗಳಲ್ಲಿ ಬಡವರಿಗೆ ಅನ್ನಭಾಗ್ಯ ಅಕ್ಕಿ ಸಿಗ್ತಾ ಇಲ್ಲ. ಶ್ರೀಮಂತರು ಏನು ಮಾಡ್ತಾ ಇದ್ದಾರೆ, ಆ ಒಂದು ಅಕ್ಕಿ ತಗೊಂಡ್ಬಿಟ್ಟು ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಹೀಗಾಗಿ ಇದನ್ನು ತಪ್ಪಿಸಲು ಸರ್ಕಾರ ಮಹತ್ವದ ಕ್ರಮ ತೆಗೆದುಕೊಳ್ಳಲಿದೆ. ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟ ಮಾಡೋರ ವಿರುದ್ಧ ಕ್ರಮ.
ಹೌದು, ಏನಾದರೂ ನೀವು ಕೂಡ ಈ ರೀತಿ ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟ ಮಾಡಿದರೆ ನಿಮ್ಮ ಕಾರ್ಡು ರದ್ದು ಮಾಡಬಹುದು ಸರ್ಕಾರ. ವೀಕ್ಷಕರೇ, ಮತ್ತೆ 3 ಎಕರೆಗಿಂತ ಹೆಚ್ಚು ಭೂಮಿ ಇದ್ದವರ BPL ಕಾರ್ಡ್ಗಳನ್ನು APL card ಆಗಿ ಮಾಡಲಾಗಿತ್ತು. ಆದರೆ ಸರ್ಕಾರ ಈಗ ಮತ್ತೆ ಅದಕ್ಕೆ ವಿನಾಯಿತಿ ಕೊಟ್ಟಿದೆ. ಯಾರೆಲ್ಲ 3 ಎಕರೆಗಿಂತ ಹೆಚ್ಚು ಭೂಮಿ ಹೊಂದಿದ್ರೂ ಕೂಡ ಅವರಿಗೆ BPL card ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಮತ್ತೆ ಆರೋಗ್ಯ ತುರ್ತು ಸಮಯದಲ್ಲಿ, ಹೌದು, ಆರೋಗ್ಯದ ತುರ್ತು ಒಂದು ವಿಷಯದಲ್ಲಿ ಹೆಲ್ತ್ ಇಂಪಾರ್ಟೆಂಟ್ ಆಗುತ್ತೆ. ಹೀಗಾಗಿ ಬೇಗನೆ BPL card 24 ಗಂಟೆ ಒಳಗೆ BPL card ವಿತರಣೆ ಮಾಡಲು, ಅಂದರೆ 24 ಅವರ್ಸ್ ಒಳಗಡೆ BPL ration card ವಿತರಣೆ ಮಾಡಲು ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಹೊಸದಾಗಿ ಪೋರ್ಟಲ್ ಅನ್ನು ಮಾಡಲಾಗುತ್ತೆ. ಅಂದರೆ ಆರೋಗ್ಯ ಸೇವೆಗಳಿಗಾಗಿ BPL card ಬೇಕಂದರೆ 24 ತಾಸಿನ ಒಳಗೆ ಪಡೆದುಕೊಳ್ಳಬಹುದು. ವೀಕ್ಷಕರೇ, ಈಗ ಎರಡನೇ ಟಾಪ್ ಬ್ರೇಕಿಂಗ್ ನ್ಯೂಸ್, ಎಲ್ಲ ವಾಹನ ಸವಾರರಿಗೆ ಒಂದು ಹೊಸ ನಿಯಮ. ಹೌದು, ನಮ್ಮ ಕರ್ನಾಟಕದಲ್ಲಿ, ನಮ್ಮ ಭಾರತ ದೇಶದಂತ ಮೊದಲಿಂದಲೂ ಜಾರಿಗೆ ಇದೆ. ಆದರೆ ಇದರ ಬಗ್ಗೆ ತುಂಬ ಜನರಿಗೆ ಮಾಹಿತಿ ಇಲ್ಲ. ನಿಮ್ಮ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ಗೆ ಯಾವ ಥರ ಲಿಂಕ್ ಮಾಡ್ತೀರ ನೋಡಿ, ಅದೇ ಥರ ನಿಮ್ಮ ಒಂದು ವೆಹಿಕಲ್ ಅಂದರೆ ನಿಮ್ಮ ಒಂದು ವಾಹನದ RC ಕಾರ್ಡ್ಗೆ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಲಿಂಕ್ ಇರಬೇಕು. ಜೊತೆಗೆ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ RC ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಇರಬೇಕು ಅಂತ ಒಂದು ನಿಯಮ ಬರ್ತಾ ಇದೆ ಅಂತೆ. ಹೌದು ವೀಕ್ಷಕರೇ, ಈ ಒಂದು ಹೊಸ ನಿಯಮದ ಬಗ್ಗೆ ನಿಮಗೆ ನಾವು ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಮಾಹಿತಿ ಕೊಡ್ತೀವಿ, ನಿಮಗೂ ಕೂಡ ಅರ್ಥ ಆಗುತ್ತೆ. ಮೊದಲಿಗೆ ಈಗ ತುಂಬ ಜನ ರೂಲ್ಸ್ ಬ್ರೇಕ್ ಮಾಡಿದರೆ ಅವರಿಗೆ ಈಗ ಆನ್ಲೈನ್ ಚಲನ್ಸ್ಗಳನ್ನು, ಹೌದು ವೀಕ್ಷಕರೇ, ದೊಡ್ಡ ಬ್ರೇಕಿಂಗ್ ನ್ಯೂಸ್, ಆನ್ಲೈನ್ ಚಲನ್ಸ್ ಅಂದರೆ ನಿಮಗೆ ಮೊಬೈಲ್ಗೆ ಮೆಸೇಜ್ ಬರುತ್ತೆ ದಂಡದ ಮೊತ್ತ. ಯಾರು ಕೂಡ ಪೊಲೀಸರು ಹಿಡಿಯೋದಿಲ್ಲ. ನೀವು ಸಿಗ್ನಲ್ ಜಂಪ್ ಮಾಡಿ ಹೋದರೆ ನಿಮಗೆ ಮೊಬೈಲ್ಗೆ ಮೆಸೇಜ್ ಬರಲಿದೆ. ಮುಂದಿನ ಬರೋ ದಿನಗಳಲ್ಲಿ ಇದು ಅಧಿಕೃತವಾಗಿ ಬರಲಿದೆ ಅಂತಲೇ ಹೇಳ್ಬೋದು. ಈಗ ನೀವು ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ನಿಮ್ಮ RC ಕಾರ್ಡ್ಗೆ ನಿಮ್ಮ ಒಂದು ವಾಹನದ ಲಿಂಕ್ ಮಾಡಿ, ಅದರಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್ ಅಂದರೆ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಇರೋ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ ಒಂದು OTPನ ನೀವು ಎಂಟರ್ ಮಾಡೋದರ ಮೂಲಕ ನಿಮ್ಮ ಒಂದು ಮೊಬೈಲ್ ನಂಬರ್ ಏನಿರುತ್ತೆ ನೋಡಿ, ಆಧಾರ್ ಮೇಲೆ ಇರೋ ಮೊಬೈಲ್ ನಂಬರ್ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ಗೆ ನೀವು ಲಿಂಕ್ ಮಾಡಬಹುದಾಗುತ್ತೆ ವೀಕ್ಷಕರೇ. ಬನ್ನಿ, ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಅದೇನಪ್ಪ ಅಂದರೆ ರೋಜ್ಗಾರ್ ಯೋಜನೆ 15,000 ರೂಪಾಯಿ ನಿಮಗೆ ಕೇಂದ್ರ ಸರ್ಕಾರದಿಂದ ಸಿಗ್ತಾ ಇದೆ. ಇದು ಯಾರಿಗೆ ಸಿಗುತ್ತೆ ಅಂತ ನೀವು ಕೇಳೋದಾದರೆ, ಮೊದಲಿಗೆ ವೀಕ್ಷಕರೇ, ಇದು ಒಂದು ಹೊಸದಾಗಿ ಒಂದು ಯೋಜನೆ ನರೇಂದ್ರ ಮೋದಿಜಿಯವರು ಘೋಷಣೆ ಮಾಡಿದ್ದಾರೆ. ದೇಶದ ಕೋಟ್ಯಂತರ ಯುವಕರಿಗೆ ಉಪಯುಕ್ತವಾಗಲಿದೆ. ಸರ್ಕಾರಿ ಉದ್ಯೋಗದ ಬದಲಾಗಿ ಪ್ರೈವೇಟ್ ಕಂಪನಿಗಳಲ್ಲಿ ಸೇರುವ ಯುವಕರಿಗೆ ನಮ್ಮ ಮೋದಿ ಸರ್ಕಾರದಿಂದ 15,000 ರೂಪಾಯಿ ಪ್ರೋತ್ಸಾಹಧನವನ್ನು ಕೊಡಲಾಗ್ತಾ ಇದೆ. ಖಾಸಗಿ ವಲಯದಲ್ಲಿ ಯಾರಾದರೂ ಒಂದು ಉದ್ಯೋಗವನ್ನು ಪಡೆದುಕೊಂಡರೆ ಅವರ ಮೊದಲ ಉದ್ಯೋಗದ ಸಮಯದಲ್ಲಿ, ಅಂದರೆ ಯಾರು ಮೊದಲು ಜಾಯ್ನ್ ಆಗ್ತಾರೆ ನೋಡಿ, ಅವರಿಗೆ 15,000 ರೂಪಾಯಿ ಹಣವನ್ನು ಕೇಂದ್ರ ಸರ್ಕಾರ ಪ್ರೋತ್ಸಾಹಧನ ಅಂತ ಕೊಡ್ತಾ ಇದೆ. ಇದಕ್ಕೆ ವಿಕಸಿತ್ ಭಾರತ್ ರೋಜ್ಗಾರ್ ಯೋಜನೆ ಅಂತಲೂ ಕೂಡ ಕರೆಯಲಾಗುತ್ತದೆ. ಉದ್ಯೋಗವನ್ನು ಉತ್ತೇಜಿಸಲು ಕೇಂದ್ರ ಸರ್ಕಾರ ನಡೆಸುವ ಯೋಜನೆಯಾಗಿರುತ್ತದೆ. ನೌಕರಿ ಕೊಡುವ ಕಂಪನಿಗಳಿಗೂ ಕೂಡ ಪ್ರೋತ್ಸಾಹ ಕೊಡೋದಾಗಿ ಕೇಂದ್ರ ಸರ್ಕಾರ ಹೇಳಿದೆ. ಈ ಮೂಲಕ ನಮ್ಮ ಭಾರತದಲ್ಲಿ 3 ಕೋಟಿಗೂ ಹೆಚ್ಚು ಉದ್ಯೋಗ ಸೃಷ್ಟಿ ಆಗಲಿದೆ ಅಂತ ನರೇಂದ್ರ ಮೋದಿಜಿಯವರು ಹೇಳಿರುವಂಥದ್ದು. ಮತ್ತು 15,000 ರೂಪಾಯಿಗಳನ್ನು 1 ಲಕ್ಷ ರೂಪಾಯಿಗಳಿಂದ ಕಡಿಮೆ ಇರಬೇಕು ಅವರ ಆದಾಯ.
ಆವಾಗ ಮಾತ್ರ ಅವರಿಗೆ ಈ ಒಂದು ಹಣ ಸಿಗಲಿದೆ ಅಂತ ಹೇಳಲಾಗ್ತಾ ಇದೆ. ಅಂದರೆ ಇಲ್ಲಿ 2027 31 ಜುಲೈ ಒಳಗೆ ಯಾರು ಉದ್ಯೋಗಕ್ಕೆ ಸೇರ್ತಾರೆ ನೋಡಿ, ಅಂಥ ಉದ್ಯೋಗಕ್ಕೆ ಸೇರುವ ಯುವಕರಿಗೆ 15,000 ರೂಪಾಯಿಗಳನ್ನು ನೀಡಲು ಸರ್ಕಾರ ಮುಂದಾಗಿದೆ. ಖಾಸಗಿ ಉದ್ಯೋಗಿಗಳಿಗೆ ಸೇರುವವರಿಗೆ ಮಾತ್ರ ಇದು ಅನ್ವಯವಾಗುತ್ತೆ, ಸರ್ಕಾರಿ ನೌಕರಿಗೆ ಸೇರುವವರಿಗೆ ಇದು ಅನ್ವಯವಾಗೋದಿಲ್ಲ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಅಂದರೆ ಇಲ್ಲಿ ಯಾರೆಲ್ಲ ಖಾಸಗಿ ಕಂಪನಿಗಳಲ್ಲಿ ಮೊದಲ ಬಾರಿ ಕೆಲಸಕ್ಕೆ ಸೇರ್ತಾರೆ ನೋಡಿ, ಅವರಿಗೆ ಒಮ್ಮೆ ಬಾರಿ 15,000 ರೂಪಾಯಿ ಕೇಂದ್ರ ಸರ್ಕಾರ ಪ್ರೋತ್ಸಾಹಧನ ಕೊಡಲಿದೆ. ಮತ್ತು ಕಂಪನಿಗಳು ಯಾರು ನೌಕರಿ ತಗೋತಾರೆ ನೋಡಿ, ಯಾರು ನೌಕರಿ ಕೊಡ್ತಾರೆ ನೋಡಿ, ಅವರಿಗೂ ಕೂಡ ಇಲ್ಲಿ ಪ್ರೋತ್ಸಾಹವನ್ನು ಕೊಡ್ತಾರೆ. ಅಂದರೆ ಟ್ಯಾಕ್ಸ್ ಬೆನಿಫಿಟ್ಸ್ ಆಗಿರ್ಬೋದು, ಅವರಿಗೆ ಒಟ್ಟು ಒಂದು ಯೋಜನೆಗಳನ್ನು ಮಾಡಲಾಗುತ್ತೆ ಅಂತ ಹೇಳಲಾಗಿದೆ. ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ ವೀಕ್ಷಕರೇ. ಶಾಲೆಗಳಿಗೂ ಕೂಡ ರಜೆ ಬೀಳೋ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಮಳೆ ಪ್ರಮಾಣ ಕರ್ನಾಟಕದಲ್ಲಿ ಜಾಸ್ತಿಯಾಗಿದೆ. ಹೌದು, ಈಗ ತಾನೇ ಬಂದಿರೋ ದೊಡ್ಡ ಅಪ್ಡೇಟ್, 24ನೇ ತಾರೀಕಿನವರೆಗೂ ಭಾರೀ ಮಳೆ ಅಂತಲೇ ಹೇಳ್ಬೋದು. ಕೆಲವು ಜಿಲ್ಲೆಗಳಿಗೆ ಅಲರ್ಟ್ ಅಂತ ಹೇಳಲಾಗಿದೆ. ಹೌದು, ಮೊದಲಿಗೆ ಹೇಳೋದಾದರೆ ನಮ್ಮ ಕರ್ನಾಟಕದಲ್ಲಿ 24ನೇ ತಾರೀಕಿನವರೆಗೂ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಉತ್ತರ ಕನ್ನಡ, ಶಿವಮೊಗ್ಗ, ಉಡುಪಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡದಲ್ಲಿ ಭಾರೀ ಮಳೆಯಾಗಲಿದೆ. ಈ 5 ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇನ್ನು ಯಾದಗಿರಿ, ಬಾಗಲಕೋಟೆ, ಕೊಪ್ಪಳ, ಧಾರವಾಡ, ಚಿತ್ರದುರ್ಗ, ತುಮಕೂರು, ಮಂಡ್ಯ, ಮೈಸೂರು, ಹಾಸನ, ಹಾವೇರಿ, ಬೆಂಗಳೂರಲ್ಲಿ ಮತ್ತು ರಾಮನಗರದಲ್ಲಿ ಯೆಲ್ಲೋ ಅಲರ್ಟ್ ನೀಡಲಾಗಿದೆ. ಇನ್ನು ಕಲಬುರಗಿ, ವಿಜಯಪುರ, ಬೆಳಗಾವಿ ಈ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಅನ್ನು ನೀಡಲಾಗಿದೆ. 5 ದಿನಗಳ ಕಾಲ ಭಾರೀ ಮಳೆ ಆಗಲಿದ್ದು ಜಿಲ್ಲಾವಾರು ಎಚ್ಚರಿಕೆಗಳೊಂದಿಗೆ ಮೂಲ IMD ಮಾಹಿತಿ ಕೊಟ್ಟಿರುವಂಥದ್ದು. 7 ದಿನಗಳವರೆಗೂ ಕೂಡ ಮಳೆ ಆಗ್ಬೋದು. ರಾಜ್ಯಾದ್ಯಂತ ಜೋರಾದ ಗಾಳಿಯೊಂದಿಗೆ ಚದುರದಿಂದ ವ್ಯಾಪಕವಾಗಿ ಹಗುರದಿಂದ ಸಾಧಾರಣ ಮಳೆ, ಅಲ್ಲಲ್ಲಿ ಭಾರೀ ಮಳೆ ಆಗಲಿದೆ ಅಂತಲೂ ಕೂಡ ಹವಾಮಾನ ಇಲಾಖೆ ಹೇಳಿರುವಂಥದ್ದು. ಮತ್ತು ಇದೇ ಥರ ಒಂದು ಮಳೆ ಪ್ರಮಾಣ ಜಾಸ್ತಿ ಆದರೆ ಕೆಲವು ಜಿಲ್ಲೆಗಳಲ್ಲಿ 23ನೇ ತಾರೀಕಿನವರೆಗೂ ಶಾಲೆಗಳಿಗೆ ರಜೆಯನ್ನು ಕೊಡಬಹುದು. ಸದ್ಯಕ್ಕೆ 18ನೇ ತಾರೀಕಿಗೆ ಮಾಹಿತಿ ಪ್ರಕಾರ ಶಿವಮೊಗ್ಗ ಜಿಲ್ಲೆಯಲ್ಲಿ ಶಾಲೆ ಕಾಲೇಜುಗಳಿಗೆ ರಜೆ ಕೊಡಲಾಗ್ತಾ ಇದೆ. ಹೌದು, 18ನೇ ತಾರೀಕಿಗೆ. ಮತ್ತೆ ಕೊಡಗು ಜಿಲ್ಲೆಯಲ್ಲೂ ಕೂಡ ಅಂಗನವಾಡಿ ಶಾಲೆ, PU ಕಾಲೇಜುಗಳಿಗೆ ರಜೆ ಕೊಡಲಾಗ್ತಾ ಇದೆ. ಇನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ರೆಡ್ ಅಲರ್ಟ್ ಇರೋದ್ರಿಂದ ಅಲ್ಲೂ ಕೂಡ ಶಾಲೆ ಕಾಲೇಜುಗಳಿಗೆ ರಜೆ ಕೊಡಲು ಸರ್ಕಾರ ಮುಂದಾಗಲಿದೆ ಅಂತ ಇಲ್ಲಿ ಹೇಳಲಾಗಿದೆ. ಅದೇ ಥರ ಏನಾದರೂ ಮಳೆ ಪ್ರಮಾಣ ಜಾಸ್ತಿ ಆಗ್ತಾ ಹೋದರೆ 22, 21, 20 ಈ ಒಂದು ದಿನಾಂಕ ಏನಿದೆ ನೋಡಿ, ರೆಡ್ ಅಲರ್ಟ್ ಇರೋದ್ರಿಂದ ಆಯಾ ಜಿಲ್ಲೆ ಜಿಲ್ಲಾಧಿಕಾರಿಗಳು ರಜೆಯನ್ನು ಕೊಡ್ಬೋದು. ತುಂಬ ಮಳೆ ಇದ್ದರೆ ಒಮ್ಮೆ ಬಾರಿ ನೀವು ನಿಮ್ಮ ಒಂದು ಶಾಲೆಗಳಿಗೆ ಕರೆ ಮಾಡಿ ಶಾಲೆ ಇದೆಯೋ ಇಲ್ವೋ ಅಂತ ಕೇಳಿಬಿಟ್ಟು ಹೋಗೋದು ಉತ್ತಮ. ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಅದೇನಪ್ಪ ಅಂದರೆ ಸ್ವಂತ ಆಸ್ತಿ ಪಾಸ್ತಿ ಹೊಂದಿದವರಿಗೆ ಇದು ಒಂದು ಹೊಸ ರೂಲ್ಸ್. ಇನ್ಮೇಲೆ ಇಷ್ಟು ದಿನ ಇದ್ದಿದ್ದಿಲ್ಲ ಈ ರೂಲ್ಸು, ಈಗ ಶುರುವಾಗ್ತಾ ಇದೆ. ಅಕ್ರಮ ನೋಂದಣಿ ತಡೆಗೆ ನಿಯಮಗಳು, ನಕಲಿ ದಾಖಲೆ ಸೃಷ್ಟಿಸಿದ್ರೆ ಆಸ್ತಿಗಳನ್ನು ರದ್ದು ಮಾಡ್ತೀವಿ ಅಂತ ಮೊದಲೇ ಇಲ್ಲಿ ಸಚಿವರು ಹೇಳಿರುವಂಥದ್ದು. ಹೌದು, ನಕಲಿ ದಾಖಲೆಯನ್ನು ಸೃಷ್ಟಿಸಿ ವಂಚಿಸಿದ ಆಸ್ತಿ ನೋಂದಣಿಯನ್ನು ರದ್ದು ಮಾಡಲು ರಾಜ್ಯ ಸರ್ಕಾರ ಜಿಲ್ಲಾಧಿಕಾರಿಗಳಿಗೆ ಅಧಿಕಾರ ನೀಡಲಾಗುವುದು ಅಂತ ಸಚಿವ ಕೃಷ್ಣ ಬೈರೇಗೌಡ ಅವರು ಮೊದಲೇ ಹೇಳಿದ್ದರು ವೀಕ್ಷಕರೇ. ಹೌದು, ನಕಲಿ ದಾಖಲೆ ಸೃಷ್ಟಿಸಿ ಬೇರೊಬ್ಬರ ಹೆಸರಿನಲ್ಲಿ ಆಸ್ತಿ ನೋಂದಣಿ ಮಾಡಿ ವಂಚಿಸಿರುವುದು ಸಾಬೀತಾದಲ್ಲಿ ಅಂಥ ನೋಂದಣಿಗಳನ್ನು ರದ್ದು ಮಾಡುವ ಅಧಿಕಾರ ಜಿಲ್ಲಾ ನೋಂದಣಿ ಅಧಿಕಾರಿಗಳಿಗೆ ನೀಡಲು ಉದ್ದೇಶಿಸಲಾಗಿದೆ. ನಕಲಿ ದಾಖಲೆ, ನಕಲಿ ವ್ಯಕ್ತಿಗಳನ್ನು ಸೃಷ್ಟಿಸಿ ಆಸ್ತಿ ನೋಂದಣಿ ಮಾಡಿಕೊಂಡ ಮೇಲೆ ವಂಚನೆಗೆ ಒಳಗಾದವರು ಕೋರ್ಟ್ಗೆ ಹೋಗಬೇಕಾಗುತ್ತದೆ. ಕೋರ್ಟ್ಗೆ ಹೋದರೆ ಪ್ರಕರಣಗಳು ಇತ್ಯರ್ಥವಾಗಬೇಕಂದ್ರೆ ವರ್ಷಗಟ್ಟಲೆ ಬೇಕಾಗುತ್ತದೆ. ಹೀಗಾಗಿ ಇಂಥ ವಂಚನೆಗಳ ಪ್ರಕರಣಗಳು ಸಾಬೀತಾದಲ್ಲಿ ಅಂಥ ನೋಂದಣಿ ರದ್ದು ಮಾಡುವ ಅಧಿಕಾರ ಮತ್ತು ಜನರಿಗೆ ನ್ಯಾಯ ಕೊಡುವ ಒಂದು ಯೋಜನೆ ಅಂತಲೇ ಹೇಳ್ಬೋದು. ನಿಯಮ ಬಾಹಿರ ಅಕ್ರಮ ನೋಂದಣಿ ಪ್ರಕರಣಗಳನ್ನು ರದ್ದು ಮಾಡುವ ಅಧಿಕಾರವನ್ನು ಕೊಡಲಾಗಿದೆ ಅಂತೆ. ಇದರ ಬಗ್ಗೆ ಡಿ.ಕೆ. ಶಿವಕುಮಾರ್ ಅವರು ಕೂಡ ಒಂದು ಮಾತು ಹೇಳಿದ್ದಾರೆ. ಅವೈಜ್ಞಾನಿಕವಾಗಿ ಕಟ್ಟಡ ನಿರ್ಮಿಸಿದವರಿಗೆ ಗಡಗಡ, ಸರ್ಕಾರದಿಂದ 4 ಲಕ್ಷ ಕಟ್ಟಡಗಳಿಗೆ ನೀರು, ವಿದ್ಯುತ್ ಸಂಪರ್ಕಕ್ಕೆ ಕಡೆ. ಹೌದು, ಅವೈಜ್ಞಾನಿಕ ನಿರ್ಮಾಣ ಮಾಡಿರುವ ಹಾಗೂ ದುರ್ಬಲಗೊಂಡಿರುವ ಕಟ್ಟಡಗಳು ಮೊದಲು ಭದ್ರಗೊಳಿಸುವ ಕೆಲಸವಾಗಬೇಕು. ಇಂಥ ಕಟ್ಟಡಗಳು ಗುರುತಿಸಿ ನೋಟಿಸ್ ನೀಡುವಂತೆ ಪಾಲಿಕೆ ಅಧಿಕಾರಿಗಳಿಗೆ ಸೂಚನೆ ಕೊಡಲಾಗಿದೆ ಅಂತಲೂ ಕೂಡ ಹೇಳಲಾಗಿದೆ. ಹೌದು ವೀಕ್ಷಕರೇ, 2-3 ಮಹಡಿಗಳನ್ನು ಕಟ್ಟುವ ಕಡೆಗಳಲ್ಲಿ 8-10 ಮಹಡಿಗಳನ್ನು ನಿರ್ಮಾಣ ಮಾಡಲಾಗಿದೆ. ಹಲವಾರು ಕಟ್ಟಡಗಳು ವ್ಯಾಸಕ್ಕೆ ಯೋಗ್ಯವಿಲ್ಲದಂತಾಗಿದೆ. ಇಂಥ ಕಟ್ಟಡಗಳನ್ನು ಒಡೆದು ಹಾಕುವುದು ನಂತರದ ವಿಚಾರ. ಇದರ ಬಗ್ಗೆ ಮೊದಲು ಸಮೀಕ್ಷೆ ಮಾಡುತ್ತೀವಿ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ, ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. GST ಇಳಿಕೆ, ಯಾವೆಲ್ಲ ವಸ್ತುಗಳು ಇಳಿಕೆ ಆಗ್ಬೋದು? ಮೊದಲಿಗೆ 5%, 12%, 18%, 28% GST ಸ್ಲ್ಯಾಬ್ಗಳು ಇದ್ದವು. ಆದರೆ ಮುಂದಿನ ಬರೋ ದಿನಗಳಲ್ಲಿ, ಅಂದರೆ ದೀಪಾವಳಿ ಹೊತ್ತಿಗೆ ಕೇವಲ 5%, 18%, 40% ಹೊಸದಾಗಿ ಸ್ಲ್ಯಾಬ್ಗಳನ್ನು ಆ್ಯಡ್ ಮಾಡಲಾಗ್ತಾ ಇದೆ. ಲಕ್ಸರಿಯಸ್ ಗೂಡ್ಸ್ ಅಂದರೆ ವೀಕ್ಷಕರೇ, ಐಷಾರಾಮಿ ಜೀವನ ಮಾಡುವ ಶ್ರೀಮಂತರಿಗೆ 28% ಇದ್ದದ್ದ ತೆರಿಗೆಯನ್ನು 40%ನ್ನು ಮಾಡಲಾಗ್ತಾ ಇದೆ. ಅದೇ ಥರ 18%ಗೆ ಇದ್ದದ್ದ ಒಂದು ಏನಿದೆ ಟ್ಯಾಕ್ಸೇಷನ್ನು, ಅದು 5%ಗೆ ಇಳಿಕೆ ಆಗ್ಬೋದು ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಅಂದರೆ ಇಲ್ಲಿ ಶ್ರೀಮಂತರಿಗೆ ಮತ್ತಷ್ಟು ತೆರಿಗೆ ಹೊರೆ ಮಾಡಲಿದೆ ಕೇಂದ್ರ ಸರ್ಕಾರ. ಅದೇ ಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಉಪಯೋಗವಾಗುವಂತೆ ತೆರಿಗೆಯನ್ನು ಕಡಿಮೆ ಮಾಡಲು ಕೂಡ ಇಲ್ಲಿ ನಿರ್ಧಾರವನ್ನು ಮಾಡಲಾಗಿದೆ. ಹಾಲು, ಫ್ರೋಸನ್ ತರಕಾರಿ, ಕೊಡೆ, ಫರ್ನಿಚರ್ಸ್, ಪೆನ್ಸಿಲ್ಗಳು, ಹ್ಯಾಂಡ್ ಬ್ಯಾಗ್ ಸೇರಿ 1,000 ರೂಪಾಯಿಗಿಂತ ಕಡಿಮೆ ಬೆಲೆಯ ಉತ್ಪನ್ನಗಳಿಗೆ 5% ವ್ಯಾಪ್ತಿಗೆ ತರಲು ಜನರಿಗೆ ಅನುಕೂಲವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. 99% ಐಟಮ್ಸ್ಗಳು ಬೆಲೆಯಲ್ಲಿ ಕಡಿಮೆ ಆಗ್ಬೋದು. ಈಗಾಗಲೇ ನರೇಂದ್ರ ಮೋದಿಜಿಯವರು ಆಗಸ್ಟ್ 15ನೇ ತಾರೀಕಿಗೆ ಘೋಷಣೆ ಮಾಡಿದ್ದಾರೆ. ದೀಪಾವಳಿ ಹಬ್ಬದ ವೇಳೆಗೆ ಜನರಿಗೆ ಒಂದು ಗಿಫ್ಟ್ ಕೊಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ.